ನಮ್ಮ ಯಾತ್ರೆಯಲ್ಲಿ ಒಂದು ದಿನಕ್ಕೆ 10 ರೂಪಾಯಿ 20 ರೂಪಾಯಿ ಚಾರ್ಜ್ ಮಾಡೋದ್ರಿಂದ ನಮಗೇನು ತೊಂದರೆ ಇಲ್ಲ.
ನಾವು ಒಂದು ಆಟೋ ಓಡಿಸ್ತೀವಿ ಅಂದರೆ ಅದಕ್ಕೆ ಸರ್ವಿಸ್ ಬರುತ್ತೆ, ಆಯಿಲ್ ಚೇಂಜ್ ಬರುತ್ತೆ, ಟೈರ್ ಸವಿತವೆ, ಇವೆಲ್ಲ ಮಾಡಲೇಬೇಕಾಗುತ್ತೆ. ಇವಾಗ ನಮ್ಮ ಯಾತ್ರಿ ಅಂತ ಒಂದು ಆಫೀಸ್ನ ಓಪನ್ ಮಾಡಿ ಅದನ್ನು ನಡೆಸಬೇಕು ಅಂತಂದರೆ ಅದನ್ನ ನಡೆಸೋರು ಇರ್ತಾರೆ, ಅವ್ರಿಗೆಲ್ಲ ಪೇಮೆಂಟ್ ಕೊಡಬೇಕಾಗುತ್ತೆ. ಸೊ ಅವ್ರನ್ನ ಮೇಂಟೈನ್ ಮಾಡೋಕ್ಕಾದ್ರೂ ಪ್ಲಾಟ್ಫಾರ್ಮ್ ಚಾರ್ಜು ಅಂತನಾದರೂ ತಗೋಬೇಕಾಗುತ್ತೆ ಅಂತ ನನ್ನ ಪ್ರಕಾರ ಅನಿಸುತ್ತೆ.
ಈ ಪ್ಲಾಟ್ಫಾರ್ಮ್ ಇದು ಚಾರ್ಜಸ್ಗೆ ಏನು ಡಿಫ್ರೆನ್ಸ್ ಬರಲ್ಲ.
ಒಂದೊಂದು ರೈಡ್ಗೆನೆ 20 ರೂಪಾಯಿ 30 ರೂಪಾಯಿ ಚಾರ್ಜ್ ಮಾಡಿರ್ತಾರೆ. ಇದು ಪ್ಲಾಟ್ಫಾರ್ಮ್ ಚಾರ್ಜು ಒಂದು 20 ರೂಪಾಯಿ, ಒಂದು ದಿನಕ್ಕೆ 20 ರೂಪಾಯಿ ಮಾಡೋದೇ ಆದರೆ ತೊಂದರೆ ಏನಿಲ್ಲ.
ಸೊ ಇದು 25 ರೂಪಾಯಿ ಮಾಡಿದ್ರೆ ನನಗನ್ಸುತ್ತೆ ಏನು ಇದಾಗಲ್ಲ, ಬೆನಿಫಿಟ್ ಆಗುತ್ತೆ. ಬೇರೆ ಆ್ಯಪ್ಗಿಂತ ಕಂಪೇರ್ ಮಾಡಿದ್ರೆ ಈ 25 ರುಪೀಸ್ ಜಾಸ್ತಿ ಏನು ಅಮೌಂಟ್ ಇಲ್ಲ.
ನಮಗೋಸ್ಕರ ನಾವು ಇಷ್ಟೆಲ್ಲ ಮಾಡಿರೋದು ಅವರು ಸರ್. ಅವ್ರು 25ರಿಂದ 30ಲ್ಲ, ಅವರು ಆ್ಯಕ್ಚುಲಿ ನಾನು ತಿಳ್ದಂಗೆ ಅವ್ರು ಬೇಕಾದರೆ ಒಳ್ಳೆ ಬಾಡಿಗೆ ಕೊಟ್ಟು ಅದರಿಂದ ಏನೂ ತೊಂದರೆ ಆಗ್ದಿರಂಗೆ ನಾವು ನಮ್ಮ ಯಾತ್ರೆ ನಮಗೆ ಬಾಡಿಗೆ ಕೊಡ್ತಾರೆ, ಎಲ್ಲದಕ್ಕೂ ನಮ್ಗೆ ಅನುಕೂಲ ಮಾಡಿಕೊಡ್ತಾರೆ, ಓಕೆನಾ? ಅದ್ರಲ್ಲಿ ಬೇರೆ ಟಿಪ್ಸ್ ಬೇರೆ ಇದೆ, ಅದರಲ್ಲಿ ಎಲ್ಲ ಅನುಕೂಲ ಮಾಡ್ಕೊಳ್ಳಿ, ತಗೊಳ್ಳಿ ಸರ್, ಅದರಲ್ಲಿ ತೊಂದರೆ ಏನಿಲ್ಲ, ತಗೊಳ್ಳಿ, ಆರಾಮಾಗಿ ತಗೊಳ್ಳಿ.
ಆದಷ್ಟು ನಮ್ಮ ಡ್ರೈವರ್ಗಳು ಅಷ್ಟೇ ಬಂದಂಥ ಕಸ್ಟಮರ್ಗಳಿಗೆ ಒಂದು ಒಳ್ಳೆ ರೀತಿ ಸೇವೆ ಕೊಟ್ಟು ಆದಷ್ಟು ನಮ್ಮ ಯಾತ್ರಿ ಯೂಸ್ ಮಾಡಿ ಸರ್. ಇದು ಜೀರೋ ಕಮಿಷನ್ ಆಗಿರೋದ್ರಿಂದ ನಮಗೂ ಒಳ್ಳೆ ಹೆಲ್ಪ್ಫುಲ್ ಆಗಿರುತ್ತೆ, ನಿಮಗೂ ಒಳ್ಳೆ ಸೇವೆ ಸಿಗುತ್ತೆ ಅಂತ ಹೇಳ್ಬೇಕು ಅಂತ ನಾನು ಎಲ್ಲ ಡ್ರೈವರ್ಗಳ ಪರವಾಗಿ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.